ನಮಸ್ಕಾರ ಸ್ನೇಹಿತರೆ, MAHACHANDRA YouTube ಚಾನಲ್ಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಆತ್ಮೀಯವಾದಂತಹ ಸ್ವಾಗತ. ಸ್ನೇಹಿತರೆ, ನಾನು ಹಿಂದಿನ ವಿಡಿಯೋನಲ್ಲಿ ನಿಮಗೆ ಕೇಂದ್ರ ಸರ್ಕಾರಿ ನೌಕರರ 8ನೇ ವೇತನ ಆಯೋಗದ ಜಾರಿ ಕುರಿತು ಒಂದು ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೆ ಸ್ನೇಹಿತರೆ. ಸೊ ಇಲ್ಲಿ ಲೆವೆಲ್ 1ರಿಂದ ಲೆವೆಲ್ ನೋಡಿ 10ರ ತನಕ ಎಷ್ಟು ಹೆಚ್ಚಳ ಆಗ್ಬೋದು ವೇತನದಲ್ಲಿ ಅಂತ ಇಲ್ಲಿ ಒಂದೊಂದು ಸಂಕ್ಷಿಪ್ತವಾಗಿ ನೀಡಿದ್ದಾರೆ ಸ್ನೇಹಿತರೆ. ಇದನ್ನು ನೋಡ್ತಾ ಹೋಗೋಣ. ಹಾಗೆ 8ನೇ ವೇತನ ಆಯೋಗದ ಜಾರಿ ಯಾವಾಗ ಆಗ್ಬೋದು ಅನ್ನೋದಕ್ಕೆ ಒಂದು ಕ್ಲಾರಿಟಿಯನ್ನು ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಸೊ ಬನ್ನಿ ಸ್ನೇಹಿತರೆ, ಹಾಗಾದರೆ ತಡ ಮಾಡೋದು ಬೇಡ, ನೋಡ್ತಾ ಹೋಗೋಣ ಮಾಹಿತಿ ಏನಿದೆ ಅಂತ. ನೋಡಿ, ಇಲ್ಲಿ ಭರ್ಜರಿ ಏರಿಕೆ ಬಗ್ಗೆ ಕೊಟ್ಟಿರ್ತಕ್ಕಂಥದ್ದು ನೋಡೋದಾದರೆ, ಇದೀಗ ರಚನೆಯಾಗಿರುವ 8ನೇ ವೇತನ ಆಯೋಗವು 2.86 ಫಿಟ್ಮೆಂಟ್ ಫ್ಯಾಕ್ಟರ್ ಆಧಾರದಲ್ಲಿ ನೌಕರರ ವೇತನ ಪರಿಷ್ಕರಿಸಬಹುದು ಎಂದು ಹೇಳಲಾಗ್ತಾ ಇದೆ. ಇದು ಖಚಿತಪಟ್ಟಲ್ಲಿ ಹಾಲಿ 18,000 ರು ಇರುವ ಲೆವೆಲ್ 1 ನೌಕರರ ಮೂಲ ವೇತನ ಭರ್ಜರಿ 51,480 ರುಗೆ ಪರಿಷ್ಕರಣೆಗೊಳ್ಳಲಿದೆ. ಮೊದಲ ಹಂತದ ಹುದ್ದೆಗಳು ಅಂದರೆ ಅಟೆಂಡರ್ಗಳು, ಜವಾನರು, ಸಹಾಯಕ ಸಿಬ್ಬಂದಿಯಂತಹ ನೌಕರರ ಮೂಲ ವೇತನ 33,480 ರುನಷ್ಟು ಜಿಗಿಯಬಹುದು ಎಂದು ವರದಿಗಳು ತಿಳಿಸಿವೆ. ಅದೇ ರೀತಿ ಎಲ್ಲ ವರ್ಗದ ಹುದ್ದೆಗಳ ಮೂಲ ವೇತನವು ದುಪ್ಪಟ್ಟಾಗಲಿದೆ. ಇದರಲ್ಲಿ ಒಂದೊಂದು ಲೆವೆಲ್ ಅಂದರೆ ಸ್ತರಕ್ಕೆ ಎಷ್ಟೆಷ್ಟು ವೇತನ ಹೆಚ್ಚಾಗಬಹುದು ಅನ್ನೋ ಸಂಭವವನ್ನು ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಈಗ ಲೆವೆಲ್ 1 ಅಂತಂದರೆ ಅಟೆಂಡರ್ಗಳಾಗಿರ್ಬೋದು, ಸಹಾಯಕರಾಗಿರ್ಬೋದು, ಅವರಿಗೆ ನೋಡಿ 18,000ದಿಂದ 36,020 ರು ನಷ್ಟು ಏರಿಕೆ ಆದರೆ ಅವರ ಒಟ್ಟು ವೇತನ ಹೆಚ್ಚಳ ಆಗ್ತಕ್ಕಂಥದ್ದು ನೋಡಿ 51,480 ಆಗುತ್ತೆ. ಲೆವೆಲ್ 2 ಅಧಿಕಾರಿಗಳಿಗೆ ಇಲ್ಲಿ ಕೊಟ್ಟಿರುವ ಹಾಗೆ ನೋಡಿ 19,900 ರೂಪಾಯಿ ಇದು ಹಾಲಿ ಇರ್ತಕ್ಕಂಥ ವೇತನ ಆಗಿದೆ. ಸೊ ಇದು 37,014 ರೂಪಾಯಿ ಅಷ್ಟು ಏರಿಕೆಯನ್ನು ಕಂಡ್ರೆ ಅವ್ರಿಗೆ ಹೆಚ್ಚಳ ಆಗ್ತಾ ಇರ್ತಕ್ಕಂಥದ್ದು 56,914 ರು. ಹಾಗೆ ಲೆವೆಲ್ 3ರಲ್ಲಿ ಇರ್ತಕ್ಕಂಥ ಅಧಿಕಾರಿಗಳ ವೇತನ ಈಗ ಹಾಲಿ ಇರ್ತಕ್ಕಂಥದ್ದು 21,700 ರು. ನೋಡಿ, 21,700 ರುನಿಂದ ಅವ್ರಿಗೆ 40,000, ಬರೋಬ್ಬರಿ 40,362 ರೂಪಾಯಿನಷ್ಟು ಏರಿಕೆ ಆಗುತ್ತೆ. ಒಟ್ಟು ಅವ್ರಿಗೆ ಸಿಗ್ತಕ್ಕಂಥ ವೇತನ 62,062 ರೂಗೆ ಏಕಾಏಕಿ ಏರಿಕೆ ಆಗುತ್ತೆ. ಹಾಗೆ ಲೆವೆಲ್ 4ರ ಅಧಿಕಾರಿಗಳಿಗೆ ನೋಡಿ 25,500 ರೂಪಾಯಿ ಹಾಲಿ ಇರ್ತಕ್ಕಂಥದ್ದು 47,430 ರೂಪಾಯಿ ಅಷ್ಟು ಏರಿಕೆ ಆದರೆ ಅವ್ರಿಗೆ 72,930 ರು ಅಷ್ಟು ಜಾಸ್ತಿ ಆಗುತ್ತೆ. ಹಾಗೆ ಲೆವೆಲ್ 5ರ ಅಧಿಕಾರಿಗಳಿಗೆ ಗಮನಿಸ್ಬೋದು, 29,200 ರೂಪಾಯಿ ಇದೆ. ಅವ್ರಿಗೆ ಹೆಚ್ಚಳ 54,312 ರೂಪಾಯಿ ಹೆಚ್ಚಳ ಆದರೆ ಒಟ್ಟು 83,512 ರೂಗೆ ಅವರ ವೇತನ ಸಿಗಲಿದೆ. ಹಾಗೆ ಲೆವೆಲ್ 6 ಅಧಿಕಾರಿಗಳಿಗೆ ನೀವು ಗಮನಿಸಬೇಕು, 35,400 ರುನಿಂದ ಅವರಿಗೆ 65,844 ರುನಷ್ಟು ಹೆಚ್ಚಳವನ್ನು ಕಂಡ್ರೆ ಅವ್ರಿಗೆ ಸಿಗ್ತಕ್ಕಂಥ ಒಟ್ಟು ವೇತನ ನೋಡಿ 1,01,000 1,01,244 ಹೆಚ್ಚಳ ಆಗುತ್ತೆ. ಸೊ ಈ ವೇತನವನ್ನು ಇಲ್ಲಿ ಒಂದು ಪಟ್ಟಿನಲ್ಲಿ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ನೀವು ಸಂಕ್ಷಿಪ್ತವಾಗಿ ನೋಡ್ಬೋದು. ಈಗ ಹಾಲಿ ಇರ್ತಕ್ಕಂಥ ವೇತನ ಎಷ್ಟು, ಹೆಚ್ಚು ಏರಿಕೆ ಆಗುತ್ತೆ ಮತ್ತು ಅಂತಿಮ ಮೂಲ ವೇತನ ಎಷ್ಟಾಗುತ್ತೆ ಅಂತ ಇಲ್ಲಿ ಲೆವೆಲ್ 1ರಿಂದ ಲೆವೆಲ್ 10ರ ತನಕ ಇಲ್ಲಿ ನೀಡಲಾಗಿದೆ. ಇದನ್ನು ಕೂಡ ನೀವು ಗಮನಿಸ್ಕೋಬೋದು ಸ್ನೇಹಿತರೆ. ಸೊ ಈ 8ನೇ ವೇತನ ಆಯೋಗ ಹಾಗಾದರೆ ಯಾವಾಗ ಜಾರಿ ಆಗುತ್ತೆ ಅಂತ ಇಲ್ಲಿ ಒಂದು ಮಾಹಿತಿಯನ್ನು ಹಂಚ್ಕೊಂಡಿದ್ದಾರೆ ನೋಡಿ. ಮುಂದಿನ ವರ್ಷ ಅನುಮಾನ ಅಂತ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಯಾಕಪ್ಪ ಅಂತಂದರೆ ನೋಡಿ, ಕೇಂದ್ರ ಸರ್ಕಾರಿ ನೌಕರರ ವೇತನ ಹಾಗೂ ಪಿಂಚಣಿಯನ್ನು ಪರಿಷ್ಕರಿಸಲಿರುವ 8ನೇ ವೇತನ ಆಯೋಗದ ವರದಿಗೆ ಕೇಂದ್ರ ಸಚಿವ ಸಂಪುಟ ಒಪ್ಪಿಗೆ ಸಿಕ್ಕಿದ್ದರೂ ದೇಶದ 1.2 ಕೋಟಿ ಕೇಂದ್ರ ಸರ್ಕಾರಿ ನೌಕರರು ನಿರೀಕ್ಷಿಸಿದಂತೆ ಮುಂದಿನ ವರ್ಷ ಈ ವರದಿಯ ಅನುಷ್ಠಾನ ಅನುಮಾನ ಎನ್ನಲಾಗಿದೆ. ಈ ಬಾರಿಯ ಬಜೆಟ್ನಲ್ಲಿ ವೇತನ ಆಯೋಗದ ವೆಚ್ಚಗಳ ಪ್ರಸ್ತಾಪ ಎಲ್ಲೂ ಇಲ್ಲ. ಅಲ್ಲದೆ ಯಾವುದೇ ಹಣಕಾಸು ಆಯೋಗವು ತನ್ನ ವರದಿ ಸಲ್ಲಿಕೆಗೆ ಕನಿಷ್ಠ 1 ವರ್ಷ ತೆಗೆದುಕೊಳ್ಳುತ್ತದೆ. 7ನೇ ವೇತನ ಆಯೋಗವು 18 ತಿಂಗಳ ಅವಧಿಯನ್ನು ವರದಿ ಸಲ್ಲಿಕೆಗೆ ತೆಗೆದುಕೊಂಡಿತ್ತು. ಈ ಎಲ್ಲ ವಿಚಾರಗಳನ್ನು ನೋಡಿದರೆ 2026ರ ಜನವರಿ 1ರಿಂದ 8ನೇ ವೇತನ ಆಯೋಗದ ವರದಿ ಜಾರಿಗೆ ಬರಬಹುದು ಎಂಬ ನೌಕರರ ಲೆಕ್ಕಾಚಾರ ಉಲ್ಟ ಆಗಬಹುದು ಅಂತ ಮೂಲಗಳು ಈಗ ತಿಳಿಸಿವೆ. ಸೊ ಈ ಸಲ ಬಜೆಟ್ನಲ್ಲಿ ಕೂಡ ಇದರ ಬಗ್ಗೆ ಯಾವುದೇ ಮಾಹಿತಿಯನ್ನು ಇವರು ನೀಡಲ್ದೇ ಇರ್ತಕ್ಕಂಥದ್ದು ಸ್ವಲ್ಪ ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ. ಹಾಗೆ ಬರೀ ಒಂದು ವರ್ಷದಲ್ಲಿ ಇವರು ವೇತನ ಪರಿಷ್ಕರಣೆಯನ್ನು ಮಾಡಿ ಮುಗಿಸ್ತಾರೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಸೊ ಆ ಕಾರಣದಿಂದಾಗಿ 2026 ಜನವರಿ 1ರಿಂದ 8ನೇ ವೇತನ ಆಯೋಗ ಜಾರಿಯಾಗೋದು ಅನುಮಾನವಾಗಿದೆ ಅಂತ ಇಲ್ಲಿ ಒಂದು ರೀಸನನ್ನು ಕೊಟ್ಟಿರ್ತಕ್ಕಂಥದ್ದು ಒಪ್ಪಲೇಬೇಕಾಗುತ್ತೆ. ಸೊ ನೋಡೋಣ, ಹಾಗಾದರೆ ಇದು ನೌಕರರಿಗೆ ಮತ್ತು ನೌಕರರ ಸಂಘಗಳಿಗೆ ಬಿಟ್ಟಿರ್ತಕ್ಕಂಥದ್ದು. ಇದು ಯಾವ ರೀತಿ ಪ್ರೆಷರನ್ನು ಹಾಕ್ತಾರೆ ಮತ್ತು ಯಾವ ರೀತಿ ಎಷ್ಟು ಬೇಗ ಇದನ್ನು ಜಾರಿ ಮಾಡಲಿಕ್ಕೆ ಇವರು ಅನುವು ಮಾಡಿಕೊಡ್ತಾರೆ ಅಂತ ಕಾದು ನೋಡಬೇಕಾಗಿದೆ. ಮತ್ತಷ್ಟು ಇದೇ ರೀತಿಯ ಅಧಿಕೃತ ಮಾಹಿತಿಗಳ ಜೊತೆಗೆ ನಾನು ನಿಮ್ಮನ್ನ ಭೇಟಿ ಮಾಡ್ತೇನೆ. ನಮಸ್ಕಾರ.